ನಮಸ್ತೆ ಎಲ್ರಿಗೂ, welcome to dhatridream. ನಾನು ನಿಮ್ಮ ಸುಪ್ರೀತಾ. ಈಗ ನಕ್ಷತ್ರಗಳ ಸೀರೀಸಲ್ಲಿ 11ನೆಯ ನಕ್ಷತ್ರ ಪೂರ್ವ ಫಾಲ್ಗುನಿ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಇದು ಸಿಂಹರಾಶಿಯಲ್ಲಿ ಬರುತ್ತೆ. ಇದರ ನಾಲ್ಕು ಪಾದಗಳು ಸಹ ಸಿಂಹರಾಶಿಯಲ್ಲಿ ಬರುತ್ತೆ. ಸಿಂಹರಾಶಿಯಲ್ಲಿ ಮಖ ನಕ್ಷತ್ರ, ಪೂರ್ವ ಫಾಲ್ಗುನಿ ನಕ್ಷತ್ರ, ಉತ್ತರ ಫಾಲ್ಗುನಿ ನಕ್ಷತ್ರ, ಮೂರು ನಕ್ಷತ್ರಗಳು ಬರುತ್ತೆ. ಅದರಲ್ಲಿ ಮಖ ನಕ್ಷತ್ರದ ಬಗ್ಗೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಈಗ ಸಿಂಹರಾಶಿಯಲ್ಲಿ ಇರ್ತಕ್ಕಂಥ 30 ಡಿಗ್ರಿಯಲ್ಲಿ 13 ಡಿಗ್ರಿ 21 ನಿಮಿಷದಿಂದ 26 ಡಿಗ್ರಿ 40 ನಿಮಿಷದವರೆಗೂ ಈ ಪೂರ್ವ ಫಾಲ್ಗುನಿ ನಕ್ಷತ್ರ ವಿಸ್ತಾರವಾಗಿದೆ. ಅಂದರೆ ಯಾರು ಒಂದು ಸಿಂಹರಾಶಿಯಲ್ಲಿ ಜನಿಸಿರ್ತೀರ, ನಿಮ್ಮ ಜಾತಕದಲ್ಲಿ ಚಂದ್ರ 13 ಡಿಗ್ರಿ 21 ನಿಮಿಷದಿಂದ 26 ಡಿಗ್ರಿ 40 ನಿಮಿಷದ ಒಳಗಡೆ ಇದ್ದರೆ ನಿಮ್ಮ ಒಂದು ಜನ್ಮ ನಕ್ಷತ್ರ ಈ ಪೂರ್ವ ಫಾಲ್ಗುನಿ ಆಗಿರುತ್ತೆ ಅನ್ನೋದೇ ಇದರ ಅರ್ಥ. ಈ ನಕ್ಷತ್ರವನ್ನು ಹುಬ್ಬ ಅಥವಾ ಪುಬ್ಬ ನಕ್ಷತ್ರ ಅಂತ ಕೂಡ ಕರೀತಾರೆ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಶುಕ್ರ ಗ್ರಹ. ಇದನ್ನು ಲಕ್ಕಿ ನಕ್ಷತ್ರ ಅಂತ ಕರೀತಾರೆ. ಹಿಂದೆ ನಾವು ಏನು ಒಳ್ಳೆ ಕೆಲಸ ಮಾಡಿರ್ತೀವಿ ಅದಕ್ಕೆ ಕನೆಕ್ಟ್ ಆಗಿರುವಂಥದ್ದು ಈ ನಕ್ಷತ್ರ. ಹಿಂದೆ ನಾವು ಸಿಂಹರಾಶಿಯಲ್ಲಿ ಬರುವಂತಹ ಮಖ ನಕ್ಷತ್ರದ ಬಗ್ಗೆ ನೋಡಿದೀವಲ್ವ. ಮಖ ನಕ್ಷತ್ರ is about achievement, top position, ರಾಜನ ಸಿಂಹಾಸನ. ಆದರೆ ಈ ಪೂರ್ವ ಫಾಲ್ಗುನಿ ನಕ್ಷತ್ರ ಅಂದರೆ ರಾಜನ ಹತ್ರ ಸಿಂಹಾಸನ ಇದೆ, ಅದು ಬಂದ ಮೇಲೆ ಅನುಭವಿಸುವಂತಹ ಎಂಜಾಯ್ಮೆಂಟ್, ಕಂಫರ್ಟ್, ಲಕ್ಸುರೀಸ್ ಎಲ್ಲ ಒಂದು ಬೆನಿಫಿಟ್ಸ್ನ ಅನುಭವಿಸುವಂಥದ್ದು ಈ ಪೂರ್ವ ಫಾಲ್ಗುನಿ ನಕ್ಷತ್ರ. ಹಾಗಾಗಿ ಈ ನಕ್ಷತ್ರ ಅನ್ನುವುದು ಎಂಜಾಯ್ಮೆಂಟ್, ಅಬೌಟ್ ಕಂಫರ್ಟ್, ಶುಕ್ರನು ರೂಲ್ ಮಾಡುವಂತಹ ನಕ್ಷತ್ರ. ಶುಕ್ರ is about ಎಲ್ಲ ರೀತಿಯ creativity, enjoyment, comfort, luxury, beauty. ಈ ನಕ್ಷತ್ರದವರು ಯಾವಾಗಲೂ ಒಂದು ರೀತಿ ಕಂಫರ್ಟ್ ಝೋನಲ್ಲಿ ಮತ್ತು ರಿಲ್ಯಾಕ್ಸಿಂಗ್ ಮೋಡಲ್ಲಿ ಇರಲಿಕ್ಕೆ ಇಷ್ಟಪಡ್ತಾರೆ. ಈ ನಕ್ಷತ್ರದ ಒಂದು ಚಿಹ್ನೆ ಏನಿದೆ ಅದು ರಿಲ್ಯಾಕ್ಸಿಂಗ್ ಚೇರ್ ಆಗಿದೆ. ಇವರ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲಿ ಸಿಗುತ್ತೆ ಅದನ್ನು ಹುಡ್ಕೊಂಡು ಹೋಗುವಂತಹ ಒಂದು ಗುಣ ಈ ನಕ್ಷತ್ರಕ್ಕೆ ಹೆಚ್ಚಾಗಿದೆ. ಇವರು ಎಷ್ಟೇ ಪ್ರೊಫೆಷನಲ್ ಲೈಫಲ್ಲಿ ಬ್ಯುಸಿ ಇದ್ರೂ ಕೂಡ ಇವರಿಗೆ ಒಂದು ಕಂಫರ್ಟ್ ಝೋನ್ ಏನಿರುತ್ತೆ ಅದರಲ್ಲಿ ಇವರು ಇರುವುದಕ್ಕೆ ಇಷ್ಟಪಡ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರಲ್ಲಿ ಒಂದು ಆಸೆ ಇರುತ್ತೆ, ಇವರು ಏನೇ ಕೆಲಸ ಮಾಡಿದ್ರು ಅದನ್ನು ಹೊರಗಿನ ಜನ ರೆಕಗ್ನೈಸ್ ಮಾಡಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ ಯಾವಾಗಲೂ. ಇವರಿಗೆ ಇವರ ಹತ್ರ ಇರುವಂತಹ ಟ್ಯಾಲೆಂಟ್ನ ಹೊರಗಿನ ಜನಕ್ಕೂ ತೋರಿಸ್ಬೇಕು ಅನ್ನುವಂತಹ ಮನಸ್ಸು ಇವರಿಗೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಇವರು ಏನಾದರೂ ಈವೆಂಟ್ ನಡೆದ್ರೆ ಇವರಿಗೆ ಸಿಂಗಿಂಗ್ ಟ್ಯಾಲೆಂಟ್ ಇದ್ದರೆ ಇವರು ಕೆಲಸ ಮಾಡುವಂಥ ಆಫೀಸಲ್ಲಿ ಇರ್ಬೋದು ಅಥವಾ ಓದ್ತಾ ಇದ್ದರೆ ಕಾಲೇಜಲ್ಲಿ ಮಾಡುವಂತಹ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನಿರುತ್ತೆ ಆ ಸಂದರ್ಭದಲ್ಲಿ ಇವರು ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿ ಅದರಲ್ಲಿ ಇವರ ಟ್ಯಾಲೆಂಟ್ನ ಹೊರಗಿನವರಿಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರು ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಅಟ್ರಾಕ್ಟಿವ್ ಪರ್ಸನಾಲಿಟಿ ಇವರದ್ದಾಗಿರುತ್ತೆ. Not only looks, ನೋಡಲಿಕ್ಕೆ ಚೆನ್ನಾಗಿರ್ತಾರೆ ಅಂತ ಮಾತ್ರ ಅಲ್ಲ, ಇವರ ಒಂದು ಎನರ್ಜಿ ಇರ್ಬೋದು, ಯಾವುದಾದ್ರೂ ಒಂದು ಗುಣ ಕ್ಯಾರೆಕ್ಟ್ರಲ್ಲಿ ಅಟ್ರಾಕ್ಟ್ ಮಾಡ್ತಾರೆ. ಹಾಗೆ ಈ ನಕ್ಷತ್ರದಲ್ಲಿ ಜನಿಸಿದವರು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಎದುರಿನವರನ್ನು ಮಾತಿನಿಂದಲೇ ಮೋಡಿ ಮಾಡುವಂಥ ಸಾಮರ್ಥ್ಯ ಇರುತ್ತೆ ಇವರಲ್ಲಿ. ನೆಕ್ಸ್ಟ್, ಇವರಲ್ಲಿ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ. ಬೈ ಚಾನ್ಸ್ ಯಾರಾದರೂ ನಿಮ್ಮನ್ನು ಕೀಳರಿಮೆಯಿಂದ ಮಾತಾಡಿಸಿದರೆ ಅದು ನಿಮಗೆ ಆಗಲ್ಲ. ಗ್ರಹಗಳ ಒಂದು ಪ್ಲೇಸ್ಮೆಂಟ್ ಇರ್ಬೋದು, ಯಾವುದೇ ಯೋಗದಿಂದ ಅಥವಾ ದಶಾಭುಕ್ತಿಯಿಂದ ನೀವು ಇನ್ ಕೇಸ್ ಬಡವರ ಮನೆಯಲ್ಲಿ ಹುಟ್ಟಿದ್ರೂ ನಿಮಗೆ ಒಳ್ಳೆ ಬಟ್ಟೆನೇ ಹಾಕಬೇಕು, ಒಳ್ಳೆ ಊಟನೇ ಮಾಡಬೇಕು, ಒಳ್ಳೆ ಚಿಂತನೆ ಮಾಡಬೇಕು, ದೊಡ್ಡ ಆಲೋಚನೆ, ಮಾಡಬೇಕು, ದೊಡ್ಡ ಸಾಧನೆ ಮಾಡಬೇಕು, ಎಲ್ಲರ ಮುಂದೆ ಶೈನ್ ಆಗಬೇಕು, ಇಂತಹ ಕಾರು, ಇಂತಹ ಮನೆ, ಸುಖ, ಬಂಗಾರ ಇದೆಲ್ಲ ಸಾಮಾನ್ಯದವರಿಗೆ ಆಗಲ್ಲ. ಆದರೆ ಈ ಹುಬ್ಬಾ ನಕ್ಷತ್ರದವರು ಅದನ್ನೇ ಬಯಸ್ತಾ ಇರ್ತಾರೆ, ಅದನ್ನೇ ಕನಸು ಕಾಣ್ತಾ ಇರ್ತಾರೆ. ಇದನ್ನು ಸಾಧಿಸಲಿಕ್ಕೆ 10 ಹೆಜ್ಜೆ ಮುಂದೆ ಇಡ್ತಾರೆ. ನೀವು ಒಂದು ಬ್ರ್ಯಾಂಡ್ ಅಂತಾನೆ ಹೇಳ್ಬಹುದು. ಇನ್ನು ಈ ನಕ್ಷತ್ರದವರು ಪ್ರೀತಿ ಕೊಡುವುದರಲ್ಲಿ, ತಗೊಳ್ಳುವುದರಲ್ಲಿ, ರೊಮ್ಯಾನ್ಸ್ ಇದೆಲ್ಲ ಜಾಸ್ತಿ ಇರುತ್ತೆ ಇವ್ರ ಹತ್ರ. This nakshatra is about gains of relationship. ಸಿಂಹರಾಶಿ ಅನ್ನುವುದು ಕಾಲಚಕ್ರದಲ್ಲಿ 5th house, house of love, romance, house of creation. There is a lot of creativity. ಈ ನಕ್ಷತ್ರದವರು ತುಂಬ ಉದಾರ ಮನಸ್ಸಿನವರು, ಕರುಣೆ ಉಳ್ಳವರು ಅಂತ ಹೇಳ್ಬೋದು. ದಾನ ಧರ್ಮವನ್ನು ಕೂಡ ಮಾಡುವಂಥವರಾಗಿರ್ತಾರೆ. ಅವರ ಮನಸ್ಸು ಮಿಡಿಯುತ್ತೆ ಯಾವುದಾದರೂ ಕ್ರೌರ್ಯವನ್ನು ಕಂಡ್ರೆ, ಅನ್ಯಾಯ ಕಂಡ್ರೆ, ಮೋಸ ಕಂಡ್ರೆ ಅದನ್ನು ಎದುರಿಸಲಿಕ್ಕೆ ಇವರು ಸದಾ ಮುಂದೆ ಇರ್ತಾರೆ. ಮತ್ತೆ ಈ ನಕ್ಷತ್ರದವರು ತಮ್ಮಲ್ಲಿ ಏನು ಒಂದು ಕಲೆ ಇದೆ ಅದಕ್ಕೆ ಸಂಬಂಧಪಟ್ಟಂತಹ ವಿಷಯದ ಬಗ್ಗೆ ಹೆಚ್ಚು ಜ್ಞಾನವನ್ನು ಸಂಪಾದಿಸ್ತಾರೆ. ಅಂದರೆ ಇವರು ಈ ಪುಸ್ತಕದಲ್ಲಿರುವುದನ್ನೆಲ್ಲ ಓದಿ ಅದರಿಂದ ಎಲ್ಲ ತಿಳಿದುಕೊಳ್ಳುವುದಿಲ್ಲ. ಯಾಕಂದರೆ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಶುಕ್ರ ಗ್ರಹ. ಶುಕ್ರ ಬೇಸಿಕಲಿ ಈ ಬುಕ್ಕಲ್ಲಿ ಏನಿರುತ್ತೆ ಥಿಯರಿ ಅದನ್ನೆಲ್ಲ ಓದಿ ಏನು ತಿಳ್ಕೊಳ್ಳೋಕ್ಕಾಗಲ್ಲ. ಯಾರು ಶುಕ್ರನ ಪೀರಿಯಡಲ್ಲಿ ಇರ್ತಾರೆ ಅಥವಾ ಶುಕ್ರ ಸ್ಟ್ರಾಂಗ್ ಆಗಿರುತ್ತೆ ತುಂಬ, ಅವರಿಗೆ ಈ ಬುಕ್ಸಲ್ಲಿ ಇರುವುದೆಲ್ಲ ಓದಿ ತಿಳ್ಕೊಳ್ಳಿಕ್ಕೆ ಪೇಷನ್ಸು ಇರಲ್ಲ, ಮತ್ತು ಒಂದು ರೀತಿ ಇವರಿಗೆ ಅರ್ಥನೂ ಆಗಲ್ಲ. ಆದ್ದರಿಂದ ಇವರು ಆ್ಯಕ್ಚುಯಲ್ ಪ್ರಾಕ್ಟಿಕಲ್ ಏನಿರುತ್ತೆ, ಇವರ ಒಂದು ಟ್ಯಾಲೆಂಟ್ ಏನಿರುತ್ತೆ ಅದಕ್ಕೆ ಪ್ರಾಕ್ಟಿಕಲ್ ಆಗಿ ಎಲ್ಲಿ ಒಂದು ಸ್ಟೇಜ್ ಇದೆ ಅದನ್ನು ಹುಡುಕಿ ಅಲ್ಲಿ ಇವರು ಅದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ತಗೊಂಡು ಒಂದು ರೀತಿ ಮಾಸ್ಟರ್ ಆಗ್ತಾರೆ. ಇದು ಈ ನಕ್ಷತ್ರದಲ್ಲಿ ಇರ್ತಕ್ಕಂಥ ಒಂದು ಪ್ರಮುಖವಾದಂತಹ ಗುಣ ಅಂತ ಹೇಳ್ಬೋದು. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರು ಯಾವಾಗಲೂ ಲೈಫಲ್ಲಿ ಲಕ್ಸುರಿಯಸ್ ಥಿಂಗ್ನ ತುಂಬ ಇಷ್ಟಪಡ್ತಾರೆ. ಅಂದರೆ ಏನಾದರೂ ಲೈಫಲ್ಲಿ ಒಂದು ಹಂತಕ್ಕೆ ರೀಚ್ ಆದಮೇಲೆ ಅವರು ಒಂದು ಲಕ್ಸುರಿ ಲೈಫಿಗೆ ಎಡಿಕ್ಟ್ ಆಗ್ತಾರೆ. ಒಂದು ರೀತಿ ಬ್ರ್ಯಾಂಡೆಡ್ ಬಟ್ಟೆ, ಬ್ರ್ಯಾಂಡೆಡ್ ಶೂಸ್ ಇರ್ಬೋದು, ಅಥವಾ ಹೊರಗಡೆ ಹೋದರೆ 5 ಸ್ಟಾರ್ ಹೋಟೆಲಲ್ಲಿ ಸ್ಟೇ ಮಾಡೋದಿರ್ಬೋದು, ದೊಡ್ಡ ಲಕ್ಸುರಿ ಕಾರ್, ಈ ಥರ ಲೆವೆಲ್ನ ಸಾಮಾನ್ಯವಾಗಿ ಹೆಚ್ಚು ಇಷ್ಟಪಡ್ತಾರೆ ಒಂದು ಒಳ್ಳೆಯ ಹಂತಕ್ಕೆ ರೀಚ್ ಆದಮೇಲೆ. ಯಾಕಂದರೆ ಇದಕ್ಕೂ ಕೂಡ ಶುಕ್ರನೇ ಕಾರಣ. ಶುಕ್ರ ಏನಂತ ಅಂದರೆ ನಮ್ಮ ಲೈಫಲ್ಲಿ ಎಷ್ಟು ಒಂದು ನಾವು ಲಕ್ಸುರಿಯಸ್ ಲೈಫ್ ಲೀಡ್ ಮಾಡ್ಬೋದು ಅನ್ನೋದನ್ನು ಶುಕ್ರ ಗ್ರಹದಿಂದ ನಾವು ತಿಳಿಬಹುದು. ಆದ್ದರಿಂದ ಶುಕ್ರ ತುಂಬ ಹೆಚ್ಚು ದುಡ್ಡನ್ನು ಖರ್ಚು ಮಾಡಿ ಒಂದು ರೀತಿ ಒಳ್ಳೆ ಲಕ್ಸುರಿಯಸ್ ಕಂಫರ್ಟ್ ಲೈಫ್ನ ಲೀಡ್ ಮಾಡಿಸ್ತಾನೆ. ಇದು ಮೇನ್ಲಿ ನಿಮಗೆ ಶುಕ್ರ ಮತ್ತು ಸೂರ್ಯನ ಬಲ ಎಷ್ಟಿದೆ ಜಾತಕದಲ್ಲಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್, ಇವರು ತುಂಬಾನೇ ಸೋಷಿಯಲ್ ಆಗಿ ಇರ್ತಾರೆ ಅಂತಾನೆ ಹೇಳ್ಬೋದು. ಏನಾದರೂ ಸಕ್ಸಸ್ ಆದರೆ ಎಲ್ಲರ ಜೊತೆನೂ ಅವರ ಫ್ರೆಂಡ್ಸ್ ಸರ್ಕಲ್ಸ್, ಎಂಟೈರ್ ಫ್ಯಾಮಿಲಿನ ಇನ್ವೈಟ್ ಮಾಡಿ ಸಂಭ್ರಮಿಸ್ತಾರೆ. ಈ ರೀತಿ ಸೋಷಿಯಲ್ ಆಗಿ ಎಲ್ಲರ ಜೊತೆ ಬೆರೆಯಲಿಕ್ಕೆ ಇಷ್ಟಪಡ್ತಾರೆ. ನೆಕ್ಸ್ಟ್, ಇವರದ್ದು ದುಡುಕು ಸ್ವಭಾವ ಆಗಿರುವುದಿಲ್ಲ, ತಾಳ್ಮೆ ಸ್ವಭಾವದವರಾಗಿರ್ತಾರೆ. ಸಮಯಕ್ಕೆ ತಕ್ಕಂತೆ ನಿರ್ಣಯಗಳನ್ನು ತಗೊಳ್ಳುವವರಾಗಿರ್ತಾರೆ. ಯಾವುದೇ ವಿಷಯವಿದ್ದರೂ ಕೂಡ ಕೂಲಂಕುಷವಾಗಿ ವಿಮರ್ಶೆ ಮಾಡ್ತಾರೆ. ಯಾವುದೇ ಸಿಚುವೇಶನಲ್ಲೂ ಏನು ನಡೀತಾ ಇದೆ ಅನ್ನೋದನ್ನು ಬಹಳ ಬೇಗ ಅರ್ಥ ಮಾಡ್ಕೊಳ್ತಾರೆ. ಇಲ್ಲಿ ನಾನು ಏನು ಮಾಡಬೇಕು, ಏನು ಹೇಳಬೇಕು, ನಾನಿಲ್ಲಿ ಏನು ಹೇಳಿದರೆ ಸರಿ ಇರುತ್ತೆ ಅನ್ನುವಂಥ ಸಮಯಕ್ಕೆ ತಕ್ಕಂತೆ ಇರ್ತಾರೆ, ಸಮಯಕ್ಕೆ ಸರಿಯಾಗಿ ಅರ್ಥೈಸಿಕೊಳ್ಳುವಂಥವರು, ನ್ಯಾಯವಂತರು ಕೂಡ ಆಗಿರ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರದು ಒಂದು ಆಕರ್ಷಣೀಯ ವ್ಯಕ್ತಿತ್ವ. ಆಲ್ರೆಡಿ ನಾನು ಹೇಳಿದಾಗೆ ಇವರು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ. ಎಲ್ಲರೂ ಅನ್ನ ತಿಂದರೆ ಇವರು ಅದನ್ನು ಚಿತ್ರಾನ್ನ ಮಾಡಿಕೊಂಡು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಕೊಂಡು ಅಥವಾ ಚಟ್ನಿ ಪುಡಿ ಆ್ಯಡ್ ಮಾಡಿಕೊಂಡು ತಿನ್ನುವಂಥದ್ದು, ಈ ಥರ ಮನೋಭಾವ. ಪಕ್ಕದಲ್ಲಿ ಇರುವವರಿಗೆ ಇವರು ಉತ್ತೇಜನ ಕೊಡುವವರಾಗಿರ್ತಾರೆ. ಇವರೊಂದು ಚಪ್ಪಲಿ ತಗೊಳ್ಳಿಕ್ಕೆ ಹೋದರೂ ಸಹ ಡಿಫ್ರೆಂಟ್ ಆಗಿ ನೋಡ್ತಾರೆ. ಎಲ್ಲರೂ ಬ್ರ್ಯಾಂಡೆಡ್ ಸೀರೆ ಉಟ್ಕೊಂಡು ಬಂದರೆ ಇವರು ಸಿಂಪಲ್ ಕಾಟನ್ ಸೀರೆಯಲ್ಲಿ ಮಿಂಚುತ್ತಾರೆ ಈ ನಕ್ಷತ್ರದವರು. ಇವರದ್ದೇ ಒಂದು ಸ್ಟೈಲ್ ಇರುತ್ತೆ, ಬೇರೆಯವರದ್ದು ಕಾಪಿ ಮಾಡಲಿಕ್ಕೆ ಇವರು ಇಷ್ಟಪಡಲ್ಲ. ಇವರನ್ನು ನೋಡಿ ಬೇರೆ ಅಷ್ಟು ಜನ ಕಾಪಿ ಮಾಡಿರ್ತಾರೆ. ನೆಕ್ಸ್ಟ್, this nakshatra is about art, fine art. ಇವರು ಆರ್ಟಿಸ್ಟ್ ಆಗಿರ್ತಾರೆ. Painters, musicians, actors, video game designers, animation artist, film director. ಯಾಕಂದರೆ ಇಲ್ಲಿ ಶುಕ್ರ ಅಧಿಪತಿ. Shukra is about creativity, art. ಅದು ವರ್ಬಲ್ ಆರ್ಟ್ ಆಗಿರ್ಬೋದು, ಫಿಸಿಕಲ್ ಆರ್ಟ್ ಆಗಿರ್ಬೋದು, ಮಾರ್ಷಲ್ ಆರ್ಟ್ ಆಗಿರ್ಬೋದು, ಅದು ಸಹ ಒಂದು ಕಲೆ. ಜಾತಕದಲ್ಲಿ ಸೂರ್ಯ ಅಥವಾ ಚಂದ್ರ ಅಥವಾ ಶುಕ್ರ ಇದರಲ್ಲಿ ಯಾವುದೇ ಗ್ರಹ ಈ ನಕ್ಷತ್ರದಲ್ಲಿ ಬಂದರೆ ಅವರು ಆಲ್ಮೋಸ್ಟ್ ಆ್ಯಕ್ಟರ್ಸ್, ಗಿಟಾರಿಸ್ಟ್ ಅಥವಾ ಮ್ಯೂಸಿಷಿಯನ್ ಆಗಿರ್ತಾರೆ. ಅವರ ಹತ್ರ ಆ ಕಲೆ ಬಂದಿರುತ್ತೆ. ಇನ್ ಕೇಸ್ ಈ ನಕ್ಷತ್ರದವರು ಬೇರೆ ಜಾಬ್ ಮಾಡ್ತಾ ಇದ್ದರೂ ಅವರಲ್ಲಿ ಈ ಮ್ಯೂಸಿಕ್, ರೈಟಿಂಗ್, ಆ್ಯನಿಮೇಷನ್ ಈ ಥರದ ಪ್ಯಾಷನ್ ಇಟ್ಕೊಂಡಿರ್ತಾರೆ. ಹಾಗೆ ಲಗ್ನದ ನಕ್ಷತ್ರ ಪೂರ್ವ ಫಾಲ್ಗುನಿ ಆಗಿದ್ರೂ ಕೂಡ ಈ ಗುಣ ಬಂದಿರುತ್ತೆ. ನೆಕ್ಸ್ಟ್, ಇವರದು ಉದಾರ ಸ್ವಭಾವ, ಬೇರೆಯವರ ಪ್ರಾಬ್ಲಮ್ಸ್ಗಳಿಗೆ ಇಮ್ಮಿಡಿಯೇಟ್ ಸ್ಪಂದಿಸುವಂತಹ ಗುಣ ಇರುತ್ತೆ. ಬೇರೆಯವರ ಮೇಲೆ ಮಮಕಾರ ಹೊಂದಿರ್ತಾರೆ, ಕರುಣೆ ಹೊಂದಿರ್ತಾರೆ. ಹಾಗೆ ದೇವರು, ಪೂಜೆ, ಪುರಸ್ಕಾರಗಳಲ್ಲಿ ನಂಬಿಕೆ ಹೊಂದಿರ್ತಾರೆ. ಶಾಸ್ತ್ರವನ್ನು ತಿಳಿದವರು, ಆಚರಣೆ ಉಳ್ಳವರು ಕೂಡ ಆಗಿರ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರು ಸ್ವಲ್ಪ ಉದಾಸೀನ, ಲೇಜಿ ಆಗಿರ್ತಾರೆ. ಮತ್ತೆ ಚಾರ್ಟಲ್ಲಿ ಬೇರೆ ಗ್ರಹಗಳ ಪೊಸಿಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಎಡಿಕ್ಷನ್ ಇರಬಹುದು, ಓವರ್ ಇಂಟೆಲಿಜೆಂಟ್ ಇರಬಹುದು. ಮತ್ತೆ ಈ ನಕ್ಷತ್ರದವರು ಪ್ರೇಮ ಸಂಬಂಧದಲ್ಲಿ ಸ್ವಲ್ಪ ಜಾಗ್ರತೆ ಮಾಡಬೇಕಾಗುತ್ತೆ. ಪ್ರೇಮ ವಿಚಾರದಲ್ಲಿ ಮೋಸವಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗೆ ಮ್ಯಾರಿಡ್ ಲೈಫಲ್ಲೂ ಕೂಡ ಸ್ವಲ್ಪ ಜಾಗ್ರತೆ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಪೂರ್ವ ಫಾಲ್ಗುನಿ ನಕ್ಷತ್ರದ ಬಗ್ಗೆ ಸಾಮಾನ್ಯವಾದಂತಹ ಗುಣಗಳು. ಮತ್ತೆ ಬೇರೆ ಗ್ರಹಗಳ ಪ್ಲೇಸ್ಮೆಂಟ್ ಕೂಡ ನೋಡ್ಕೊಳ್ಬೇಕು. ಓಕೆ, ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.